ನಂಜುಂಡೇಗೌಡ ಅವರೇ, ಜಿ ಎಸ್ ಎನ್ ಸ್ವಾಮಿಯವರೇ ಹಾಗೂ ನಿಮ್ಮ ಪದಾಧಿಕಾರಿಗಳೇ, ಇವತ್ತಿನ ದಿವಸ ಬಹಳ ಮಹತ್ವಪೂರ್ಣವಾದ ದಿವಸ. ರಾಷ್ಟ್ರಾದ್ಯಂತ ಹನ್ನೊಂದನೇ ತಾರೀಕು ಈ ಕಾರ್ಯಕ್ರಮ ನಡೆದಿದೆ. ಇದು ನಮ್ಮ ಕೊನೆಯ ಕಾರ್ಯಕ್ರಮ. ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಶಾರ್ಟ್ಲಿ ಬರ್ತಾ ಇದೆ. ಅದಕ್ಕಿಂತ ಮೊದಲು ನಾವು ಸರ್ಕಾರಕ್ಕೆ ಒಂದು ಶಾಖವನ್ನು ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರಕಾರ ನಮ್ಮ ಅಶೋಕ್ ರಾವತ್ರವರು ಕೂಡ ಡೆಲ್ಲಿನಲ್ಲಿ ಮೇನ್ ಆಫೀಸ್ನಲ್ಲಿ ಕೂಡ ಇದೇ ಕಾರ್ಯಕ್ರಮ ನಡೆದಿದೆ. ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಸ್ಟೇಟ್ ಕ್ಯಾಪಿಟಲ್ಲು, ಪ್ರತಿಯೊಂದು ಕಡೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತಿನ ದಿವಸ ಈ ಮೆಸೇಜು ಸಿ ಬಿ ಐ ಮೂಲಕ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರಿಗೆ ಹೋದರೆ ಈ ನಾಳೆ ನಾಡಿದ್ದು ಬರ್ತಕ್ಕಂಥ ಮೀಟಿಂಗಲ್ಲಿ ಏನೋ ನಮ್ಮ ಕೆಲಸವಾಗಬೇಕು ಅಂತ ನಮ್ಮದೊಂದು ದೊಡ್ಡ ಆಸೆ ಇದೆ. ಆಸೆ ಜೀವನದ ಮೂಲ. ಆಸೆ ಇರಲಾರ್ದ ನಾವು ಜೀವನ ಸಾಗಕ್ಕೆ ಸಾಧ್ಯನೇ ಇಲ್ಲ. ಇನ್ನೇನು ಆಗಲ್ಲ ಅನ್ನಂಗಿಲ್ಲ, ಆಗತ್ತಂತೆಯೇ ನಾವು ನಮ್ಮ ಹೆಜ್ಜೆಗಳನ್ನು ಹೊಡೆದಾಡಿ ಮುಂದೆ ಹೋಗಬೇಕು. ಏನೋ ಒಂದು ಒಳ್ಳೆಯ ಸುದ್ದಿ ಬಂದಿದೆ, ನಾವು ರಿಪೀಟೆಡಾಗಿ ಆಗತ್ತೆ ಆಗತ್ತೆ ಅಂತ ನಿಮಗೆಲ್ಲ ಹೇಳಿದ್ದೀವಿ. ಹಂಗೆ ಹೇಳಕ್ಕೆ ನಾವು ರೆಡಿ ಇಲ್ಲ, ಅದನ್ನು ಮಾಡಿಸೇ ತೋರೋಣ ಅಂಥೇಳಿ ನಾವು ಸ್ವಾಮಿಯವರು ನಂಜುಂಡೇಗೌಡ ಅವರು ನಾಳೆ ಮತ್ತೆ ಡೆಲ್ಲಿಗೆ ತೆರಳ್ತಾ ಇದ್ದೀವಿ. ನಾವು ಈ ವಿಷಯವನ್ನು ನಿಮ್ಗೆ ತಿಳ್ಸಕ್ಕೆ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ಹದಿನೈದನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರ್ಬೋದು. ಹದಿನಾಲ್ಕನೇ ತಾರೀಕುವರೆಗೂ ನಾವು ಒತ್ತಡವನ್ನು ಬೀರಬೇಕು. ಅದಕ್ಕೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿವಸ ಎಲ್ಲ ರಾಜ್ಯಗಳಿಂದ ಮುಖಂಡರುಗಳು ಬಂದು ಅಲ್ಲಿ ನಾವು ಕ್ಯಾಂಪ್ ಮಾಡಿದ್ದೀವಿ. ಡೆಲ್ಲಿನಲ್ಲಿ ಕ್ಯಾಂಪ್ ಮಾಡಿ ಎಲ್ಲ ಮಿನಿಸ್ಟ್ರುಗಳು, ನಮ್ಮ ಸ್ಟೇಟಿನ ಎಂ ಪಿಗಳು ಹಾಗೂ ರಾಜ್ಯ ಮಂತ್ರಿಗಳು ಇವ್ರಿಗೆಲ್ಲರಿಗೂ ಕೇಳಿ ಏನು ಹದಿನಾಲ್ಕನೇ ತಾರೀಕಿಯ ಕೊನೆಯ ಮೀಟಿಂಗಲ್ಲಿ ನಮ್ಮದು ಒಂದು ಪ್ರಸ್ತಾಪನೆ ಪಾಸ್ ಮಾಡಲಿಕ್ಕೆ ನಾವು ಪ್ರೆಷರ್ ತರ್ತಾ ಇದ್ದೀವಿ. ಇದು ನಮ್ಮ ಕಡೆಯಿಂದ ನಿಮ್ಗೆ ಗ್ಯಾರಂಟಿ. ಈ ಹೊಡೆದಾಟದಲ್ಲಿ ನಾನು ಧ್ವನಿ ಕಳ್ಕೊಂಡ್ಬಿಟ್ಟೆ. ಈ ಹೊಡೆದಾಟದಲ್ಲಿ ನನ್ನ ಜೀವ ಕಳ್ಕೊಂಡ್ರೂ ಅಡ್ಡಿ ಇಲ್ಲ, ನಿಮಗೆ ಪೆನ್ಷನ್ ಕೊಡಿಸೇ ಹೋಗ್ತೀನಿ. ಇಲ್ಲ ಇಲ್ಲ ಇಲ್ಲ, ನಾ ಎದಕ್ಕೆ ಹೇಳ್ತೀನಿ ಅಂದರೆ ಆ ಸರ್ಕಾರಕ್ಕೆ ಅದು ಮೆಸೇಜ್ ಹೋಗಬೇಕು. ಈ ಸರ್ಕಾರ ಇಲ್ಲದೆ ಹೋದರೆ ಅವ್ರಿಗೆ ಕಿವಿ ಕೇಳಿಸಲ್ಲ. ಇದ್ದದ್ದು ಹೇಳ್ತೀನಿ ನಾನು ನಿಮಗೆ. ಇನ್ನು ಎಷ್ಟು ಹೊಡೆದಾಡ್ಬೇಕು ನಾವು, ಇನ್ನೆಷ್ಟು ಸ್ಟ್ರೈಕ್ ಮಾಡಬೇಕು, ಇನ್ನೆಷ್ಟು ಸಾರಿ ನೀವೆಲ್ಲರೂ ಬರ್ತೀರಾ, ಏನು ಒಂದು ಉತ್ತರ ಕೊಡೋಕ್ಕಾಗಲ್ವ ಅವ್ರಿಗೆ? ಇವೆಲ್ಲ ನೋಡೋಕೆ ಕೂತ್ರೆ ಸರ್ಕಾರಕ್ಕೆ ಏನೋ ತಲುಪಿದೆ, ಅವ್ರಿಗೂ ಅರಿವು ಮೂಡಿದೆ, ಏನೋ ವಿಚಾರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಅದೇ ವಿಷಯದಿಂದ ನಮಗೂ ಅರ್ಜೆಂಟ್ ಕಾಲ್ ಬಂದಿದೆ. ಅದಕ್ಕೋಸ್ಕರ ಪ್ರತಿಯೊಂದು ಸ್ಟೇಟಲ್ಲಿ ಈ ಕಾರ್ಯಕ್ರಮ ಮಾಡಿಕೊಂಡು ಕೆಲವು ಕೆಲವು ಲೀಡರ್ಸ್ ಡೆಲ್ಲಿಗೆ ತೆರಳ್ತಾ ಇದ್ದೀವಿ. ನಿಮ್ಮೆಲ್ಲರ ಶುಭ ಅದಕ್ಕೆ ಕೋರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನಾವು ಸುಖವಾಗಿ ಹೋಗಿ ಆರೋಗ್ಯದಿಂದ ಜಯಗಳಿಸಿ ಬರಲಿ ಅಂತ ನೀವೆಲ್ಲರೂ ಆ ದೇವರಿಗೆ ಕೇಳ್ಕೊಳ್ರಿ, ಹಾಗೂ ಆ ನಮ್ಮ ಮೋದಿ ಅಣ್ಣನಿಗೆ ಬುದ್ಧಿ ಕೊಡ್ಲಿಕ್ಕೆ ಕೇಳ್ಕೊಳ್ರಿ. ಇದಕ್ಕಿಂತ ನಾವು ಜಾಸ್ತಿ ಏನು ಹೇಳಬೇಕು? ಈಗ ಇ ಪಿ ಎಫ್ ಅವ್ರು ಕೂಡ ಒಂದು ಹಂತಕ್ಕೆ ಆಗಿದ್ದಾರೆ, ಅವ್ರು ಕೊಡೋಕೆ ರೆಡಿ ಆಗಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅವ್ರಿಗೂ ಅರಿವು ಮುಟ್ಟಿದೆ, ಇಲ್ಲ ನಾವು ಕೊಡ್ಬೋದು. ಆದರೆ ಈಗ ಮಿನಿಸ್ಟ್ರಿನಲ್ಲಿದೆ, ಮಿನಿಸ್ಟ್ರಿಯಲ್ಲಿ ಆದಮೇಲೆ ಮೋದಿಯವ್ರ ಕೈಗಿರುತ್ತೆ. ಈ ಎಲ್ಲ ವಿಚಾರಗಳಲ್ಲಿ ನೋಡಿದ್ರು ಕೂಡ ನಮ್ಮ ಇ ಪಿ ಎಫ್ ಅವರು ಕೂಡ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವರು ತಮ್ಮ ಪ್ರಪೋಸಲ್ ಕೊಟ್ಟಿದ್ದಾರೆ, ಹಾಗೇನಿಲ್ಲ. ಆದರೂ ಕೂಡ ನಮ್ಮ ಮನವಿ ಪತ್ರವನ್ನು ಇ ಪಿ ಎಫ್ ಓದ ಮೂಲಕ ಕಳಿಸೋಣ. ಏನು ಯೋಚನೆ ಮಾಡಬೇಡ್ರಿ, ಈ ಕೋಡ್ ಆಫ್ ಕಂಡಕ್ಟ್ಗಿಂತ ಮೊದಲು ನಮ್ಮ ಜಯ ಹಂಡ್ರೆಡ್ ಪರ್ಸೆಂಟು. ಕಮಾಂಡರ್ ಅಶೋಕ್ ರಾವತ್ರ ಹೆಲ್ತು ಹಿಂಗಾಗಿದೆ, ವೀರೇಂದ್ರ ಸಿಂಗ್ ಹೆಲ್ತು ಹಿಂಗಾಗಿದೆ. ಎಲ್ಲರೂ ತಿಂಗಳಾನ್ಗಟ್ಲೆ ಇವತ್ತಿಗೆ ನಲವತ್ತೆರಡು ದಿವಸದಿಂದ ಡೆಲ್ಲಿನಲ್ಲಿ ಕ್ಯಾಂಪಿಂಗ್, ಬರೋದು ಹೋಗೋದು ಬರೋದು ಹೋಗೋದು, ಹಿಂಗೆ ಒಂದು ಪಾಪ ಅವ್ರಿಗಂತೂ ಒಂದು ಮನೆ ಇಲ್ಲ, ಒಂದು ಮಠ ಇಲ್ಲ, ಒಂದು ಹೆಂಡ್ರಿಲ್ಲ, ಮಕ್ಕಳಿಲ್ಲ. ಅವ್ರಿಗೂ ಎಷ್ಟೋ ಪಾಪ, ಅವ್ರಿಗೂ ಬಿ ಪಿ ಇದೆ, ಅವ್ರಿಗೂ ಶುಗರ್ ಇದೆ, ಆದರೂ ಕೂಡ ಎಲ್ಲ ತ್ರಾಸುಗಳನ್ನು ತೊಗೊಂಡು ಅಂಥ ಜೀವಿಗಳನ್ನು ನನ್ನ ಜೀವನದಲ್ಲಿ ಎಂದೂ ನೋಡಿಲ್ಲ, ಮುಂದೂ ನೋಡೋಕ್ಕೆ ಸಾಧ್ಯ ಇಲ್ಲ. ದೇವರಿಗೆ ಆ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಅಂಥವ್ರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ವಿಚಾರಗಳನ್ನು ಕೊಟ್ಟು ನಮ್ಮ ಜಯವನ್ನು ಗಳಿಸಲಿಕ್ಕೆ ಮುಖ್ಯರಾಗಿ ನಮಗೆ ಮಾರ್ಗದರ್ಶನ ಮಾಡಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.